Preview.
2004ರಲ್ಲಿ ಪಂಜಾಬ್ ಸರ್ಕಾರ ಒಂದು ವರದಿಯನ್ನು ಕೊಡ್ತದೆ. ಆ ವರದಿಯನ್ನು ಜಾರಿಗೊಳಿಸಬೇಕು ಅಂತ ಅನ್ನುವಂಥ ಸಂದರ್ಭದಲ್ಲಿ ಬಹಳ ವಿಘ್ನಗಳು, ಅಡೆತಡೆಗಳು ಆ ಸಂದರ್ಭದಲ್ಲಿ ಕಾಣಿಸ್ತವೆ. ಪಂಜಾಬ್ ಸರ್ಕಾರ ಮತ್ತು ಹರಿಯಾಣ ಕೋರ್ಟು, ಏನು ಹೈಕೋರ್ಟುಗಳು ಆ ಒಂದು ವರದಿಯನ್ನು ತಿರಸ್ಕಾರ ಮಾಡ್ತವೆ. ಇಲ್ಲ, ಈ ವರದಿ ದೋಷ ಇದೆ, ಇದು ಅಸಂವಿಧಾನಿಕ ವರದಿ ಇದೆ ಅಂತೇಳಿಸಿ ಆ ವರದಿಯನ್ನು ತಿರಸ್ಕಾರ ಮಾಡ್ತವೆ. ಅಲ್ಲಿಂದ ಇಲ್ಲಿಯವರೆಗೆ ಇದು ಸರ್ಕಾರ ಮಟ್ಟದಲ್ಲಿಯೂ ಕೂಡ ಹೋರಾಟಗಳು ನಡೀತಾ ಇದೆ ಮತ್ತು ಕೋರ್ಟ್ ಕಟಕಟೆಯಲ್ಲಿಯೂ ಕೂಡ ಹೋರಾಟಗಳನ್ನು ನಾವು ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಇತಿಹಾಸವನ್ನು ಕಣ್ಣಾಡಿಸಿದ್ರೆ ಭಾಳ ನೋವು ಅನಿಸುತ್ತೆ. ಯಾಕಂದರೆ ಸುದೀರ್ಘವಾಗಿ 30 ವರ್ಷಗಳು, ಅಂದರೆ ಇಷ್ಟು ವರ್ಷಗಳವರೆಗೆ ನಾವು ಈ ಒಂದು ಚಳುವಳಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಸಮಾಜದ ಮತ್ತು ಈ ಶೋಷಿತ ವರ್ಗಗಳ ಒಂದು ಶಕ್ತಿ, ಒಂದು ಸಾಮರ್ಥ್ಯಕ್ಕೆ ಇವತ್ತು ಒಂದು ಜಯ ಸಿಕ್ಕಿದೆ ಅಂತೇಳಿ ಇವತ್ತು ನಾವು ಭಾವಿಸ್ತಾ ಇದ್ದೀವಿ ಬಂಧುಗಳೇ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿಯೂ ಕೂಡ ಒಳ ಉಪವರ್ಗೀಕರಣ ಜಾರಿ ಆಗಬೇಕು ಅಂತೇಳಿಗೆಸಿ ಸಾಕಷ್ಟು ಚಳುವಳಿಗಳನ್ನು ಇವತ್ತು ನಾವು ಮಾಡಿದ್ದೇವೆ, ಪಾದಯಾತ್ರೆಗಳನ್ನು ಮಾಡಿದ್ದೀವಿ, ಸಮಾವೇಶಗಳನ್ನು ಮಾಡಿದ್ದೀವಿ. ಸಂಬಂಧಪಟ್ಟ ಈ ಒಂದು ಮೀಸಲಾತಿಯ ವಿಚಾರ ಸಂಕಿರಣಗಳನ್ನು ಕೂಡ ಇವತ್ತು ನಾವು ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಈ ಎಲ್ಲದಕ್ಕೂ ಇವತ್ತು ನ್ಯಾಯಮೂರ್ತಿ 7 ಸದಸ್ಯರ ಪೀಠ ಇವತ್ತು ನಮಗೆಲ್ರಿಗೂ ಕೂಡ ಒಂದು ಸಿಹಿಯಾಗಿರ್ತಕ್ಕಂಥ ಒಂದು ವರದಿಯನ್ನು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮಂಡನೆ ಮಾಡೋದ್ರ ಮುಖಾಂತರವಾಗಿ ಈ ಶೋಷಿತ ವರ್ಗಗಳಿಗೆ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಒಂದು ತೀರ್ಪನ್ನು ಇವತ್ತು ಪ್ರಕಟಿಸಿದೆ. ಆ ಒಂದು 7 ಸದಸ್ಯರ ಪೀಠಗಳಿಗೆ ಇವತ್ತು ನಾವೆಲ್ಲರೂ ಕೂಡ ಋಣಿಯಾಗಿದ್ದೀವಿ. ಅವರಿಗೆ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾವು ತಿಳಿಸ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಈ ಸಭೆ ಮುಖಾಂತರ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಒಳ ಮೀಸಲಾತಿಗಾಗಿ ಏನು ಹೋರಾಟ ಪ್ರಾರಂಭ ಮಾಡಿದ್ದೀವಿ, ಆ ಹೋರಾಟಕ್ಕೆ ಎಷ್ಟು ಮಟ್ಟಿಗೆ ನಾನು ಸಿರವಾರದ ಈ ಒಂದು ಸಮಾಜದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಎಷ್ಟು ಮಟ್ಟಿಗೆ ಇದಕ್ಕೆ ಸಹಾಯ ಸಹಕಾರ ಮಾಡಿದ್ದೀರಿ ಅದನ್ನು ನಾವು ಮರೀಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ನಾವು 2001, 2000 ಇಸ್ವಿಯಲ್ಲಿ ಇಲ್ಲಿ ಒಳ ಮೀಸಲಾತಿಗಾಗಿ ಹೋರಾಟ ಪ್ರಾರಂಭ ಮಾಡಿದಾಗ, ಯಾಕಂದರೆ ಹಿರಿಯರು ನಾವು ನೆನೆಸ್ಬೇಕು, ಯಾಕಂದರೆ ಇವತ್ತು ಒಂದು ಜಯ ಸಿಕ್ಕಿದೆ ನಮಗೆ. ಆ ಜಯದಲ್ಲಿ ಯಾರ್ಯಾರು ಹಿಂದೆ ಅವರ ಶ್ರಮ ಇದೆ, ಆ ಶ್ರಮನೂ ಕೂಡ ನಾವು ಅದನ್ನು ನಾವಿಲ್ಲಿ ನೆನಪು ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮೊದಲನೇದಾಗಿ ಸಿರವಾರ ಭಾಗದಲ್ಲಿ ಆ ಹೋರಾಟಕ್ಕೆ ಮುಂಚೂಣಿಯಾಗಿ ನಿಂತ್ಕೊಂಡು ಹೋರಾಟವನ್ನು ಎಳೆದುಕೊಂಡು ಹೋಗಿರ್ತಕ್ಕಂಥವ್ರು ನಮ್ಮಲ್ಲಿ ಮತ್ತಾಯಪ್ಪ ಸಿರವಾರವರು. ಅವರು ಇಲ್ಲೆಲ್ಲ ದಳ ಸಂಘಟನೆಗಳಿರುವಾಗನೇ ಈ ಒಳ ಮೀಸಲಾತಿ ಹೋರಾಟಕ್ಕೆ ನನಗೆ ಮತ್ತು ಜಯಪ್ಪ ಮತ್ತು ಅಜಿತ್ಗೆ ಭಾಳಷ್ಟು ಕರೆದು ಈ ರೀತಿ ಸಮಾಜದ ಸಂಘಟನೆ ಕಟ್ಟಬೇಕು, ಈ ಭಾಗದಲ್ಲಿ ಸಮಾಜನ ಆ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದಾರೆ, ನಮ್ಮ ಸಮಾಜ ಕೂಡ ದೊಡ್ಡದಿದೆ ಇಲ್ಲಿ, ನಾವು ಕೂಡ ಅವ್ರ ಜೊತೆ ಇದ್ಕೊಂಡು ಹೋರಾಟ ಮಾಡ್ಬೇಕಂತಕ್ಕಂಥದ್ದನ್ನು ಹೇಳಿದ್ದು ನಮ್ಮ ಮತ್ತಯಪ್ಪನವರು. ಅವ್ರ ನಂತರ ನಾವು ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ನಾವು ಹೋರಾಟದಲ್ಲಿ ನಿರಂತರವಾಗಿ ತೊಡಗಿಸ್ಕೊಂಡ್ವಿ. ಅವರ ಪರವಾಗಿ ಅವರಿಗೆ ಕೂಡ ನಾವು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತು ಈ ಒಂದು ತೀರ್ಪು ಸುಪ್ರೀಂ ಕೋರ್ಟ್ನಿಂದ ಬಂದಿರತಕ್ಕಂಥದ್ದು 7 ಬೆಂಚಿನ ತೀರ್ಪು. ಇದರ ಹಿಂದೆ 1994ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಅಖಂಡ ಆಂಧ್ರ ಪ್ರದೇಶ ಇದ್ದಾಗ ಅಲ್ಲಿ ಒಳ ಮೀಸಲಾತಿ ಜಾರಿಯಾಗಿತ್ತು. ಜಾರಿಯಾದ ಸಂದರ್ಭದಲ್ಲಿ ಎಲ್ಲ ಅವಕಾಶಗಳನ್ನು ಅಲ್ಲಿರ್ತಕ್ಕಂಥ ಈ ಒಳ ಮೀಸಲಾತಿಗೆ ಒಳಪಡ್ತಕ್ಕಂಥ ಎಲ್ಲ ಜಾತಿಗಳು ಅದರ ಅವಕಾಶಗಳನ್ನು ಪಡಿತಾ ಇದ್ದರು. ಅದನ್ನು ಸಹಿಸದೇ ಇರತಕ್ಕಂಥ ಕೆಲವು ಹಿತಾಸಕ್ತಿಗಳು, ದುಷ್ಟಶಕ್ತಿಗಳು ಅದನ್ನು ಹೈಕೋರ್ಟಲ್ಲಿ ಅಪೀಲ್ ಮಾಡಿ ಅದನ್ನು ರದ್ದುಪಡಿಸ್ರಿ ಅಂತೇಳಿ ಕೋರ್ಟಿಗೆ ಹೋದರು. ಅದು ಹೈಕೋರ್ಟಲ್ಲಿ ಅದು ರದ್ದುಪಡಿಸಲಿಕ್ಕೆ ಆಗಲಿಲ್ಲ. ನಂತರ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಸಂವಿಧಾನದಲ್ಲಿ ಒಳ ಮೀಸಲಾತಿಗೆ ಅವಕಾಶ ಇಲ್ಲ, ಇದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಿದಾಗ 1994ರಿಂದ ಜಾರಿಗೆ ಬಂದಿರತಕ್ಕಂಥ ಆ ಒಂದು ಒಳ ಮೀಸಲಾತಿಯ ಅವಕಾಶಗಳು 1999ರಲ್ಲಿ ಆ ಸ್ಟೇ ಆಗಿರೋದ್ರಿಂದ ಅಲ್ಲಿ ಆ ಅವಕಾಶಗಳು ನಿಂತು ಆಂಧ್ರ ಪ್ರದೇಶದಲ್ಲಿ. ಅಷ್ಟೊತ್ತಿಗಾಗಲೇ ಪಂಜಾಬು, ಹರಿಯಾಣ, ಉತ್ತರ ಪ್ರದೇಶ ಇನ್ನೂ ಅನೇಕ ರಾಜ್ಯಗಳಲ್ಲಿ ಅದು ಕೂಡ ಅಲ್ಲಿ ಆ ಒಳ ಮೀಸಲಾತಿನ ಹಂಚಿಕೆ ಮಾಡಿ ರಾಜ್ಯ ಸರ್ಕಾರಗಳು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದವು. ಈ ಕರ್ನಾಟಕದಲ್ಲಿ ಕೂಡ ರಾಯಚೂರಿಂದ ಪ್ರಾರಂಭ ಆಗಿರ್ತಕ್ಕಂಥ ಈ ಒಳ ಮೀಸಲಾತಿ ಹೋರಾಟ, ಈ MRHS ಭಾಳ ದಲಿತ ಸಂಘಟನೆ ಮತ್ತು ಇನ್ನು ಅನೇಕ ಸಂಘಟನೆಗಳ ಒಂದು ಸಹಾಯ ಸಹಕಾರದೊಂದಿಗೆ ಇವತ್ತು ಕರ್ನಾಟಕದಲ್ಲಿ ನಾವು ಒಳ ಮೀಸಲಾತಿ ಜಾರಿಗಾಗಿ ಒತ್ತಾಯ ಹೋರಾಟ ಮಾಡಿದಾಗ ಈ ಸದಾಶಿವ ಅವ್ರನ್ನ ಈ ಆಯೋಗಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡಿ ಅವ್ರ ಮುಖಾಂತರ ಇಡೀ ರಾಜ್ಯಾದ್ಯಂತ ತಿರುಗಾಡಿ ಈ ಸಮೀಕ್ಷೆಗಳನ್ನು ಮಾಡಿ ಅಂಕಿ ಸಂಖ್ಯೆಗಳನ್ನು ರೆಡಿ ಮಾಡಿಕೊಂಡು ಸರ್ಕಾರಕ್ಕೆ ವರದಿ ಕೊಡ್ತು. ಇವತ್ತು ಭಾರತ ದೇಶದಲ್ಲಿ ನಾವು ಯಾವುದ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, ಸಂವಿಧಾನದ ಮೇಲೆ ಇರ್ತಕ್ಕಂಥ ನಂಬಿಕೆ ಏನಿದೆ ನಮ್ಮದು, ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಕೆಲಸ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ಕೂಡ 7 ಬೆಂಚ್ ಒಂದು ಒಂದು ನ್ಯಾಯಾಧೀಶರ ಒಂದು ಪೀಠ ಇವತ್ತು ಒಂದು ಉತ್ತಮವಾದಂಥ ಒಂದು ಶೋಷಿತರ ಪರವಾಗಿರ್ತಕ್ಕಂಥ ಒಂದು ತೀರ್ಪನ್ನು ಪ್ರಕಟ ಮಾಡಿದೆ. ಭಾರತದಲ್ಲಿ 6% ಮೀಸಲಾತಿನ ನಮಗೆ ಸದಾಶಿವ ಅವರು ಅದನ್ನು ನಿಗದಿ ಮಾಡಿದ್ದಾರೆ. ಆ ಒಂದು ನಿಗದಿ ಮಾಡಿರ್ತಕ್ಕಂಥ ಮೀಸಲಾತಿ 6% ನಮಗೆ ಸಿಕ್ಕರೆ, ಅಲ್ಲಿ 30 ವರ್ಷ ಸತತವಾಗಿ ಹೋರಾಟ ಮಾಡಿದ್ದೀವಿ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಉತ್ತಮವಾದಂಥ ಒಂದು ಕೋರ್ಟ್ ತೀರ್ಪಾಗಿರೋದ್ರಿಂದ ಇವತ್ತು ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ನಮ್ಮ ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ಶಿಕ್ಷಣ ಕೊಡಿಸಿ ಅವರು ವಿದ್ಯೆ ಉದ್ಯೋಗಕ್ಕೆ ಹೋಗಲಿಕ್ಕೆ ಅವಕಾಶ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರೋಣ ಅಂತೇಳಿ, ಮತ್ತು ಇಲ್ಲೆಲ್ಲರೂ ತಾವೆಲ್ಲರೂ ಬಂದು ಸೇರಿದ್ದೀರಿ. ಈ ಒಂದು ಸಂಭ್ರಮಾಚರಣೆಯಲ್ಲಿ ತಮ್ಮೆಲ್ಲರಿಗೂ ಮತ್ತೊಂದು ಸಾರಿ ನಾನು ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ.